ಪ್ರಿಯ ವೀಕ್ಷಕರಲ್ಲಿ ನನ್ನದೊಂದು ವಿನಂತಿ. ಅನೇಕ ಚಾನೆಲ್ಗಳಲ್ಲಿ ಮನರಂಜನೆ ಅಥವಾ ಮನಮುಟ್ಟುವ ಅನೇಕ ಕಥೆಗಳನ್ನು ನೋಡುತ್ತಿರುತ್ತೀರಿ, ಸಂತೋಷ ಪಡುತ್ತಿರುತ್ತೀರಿ, ಸಂತೋಷ. ಇದರ ಜೊತೆಯಲ್ಲಿ ಸ್ವಲ್ಪ ಯೋಚಿಸಬೇಕು. ನಾವು ಮನರಂಜನೆಗಾಗಿ ಎಷ್ಟು ಕಾಲ ಖರ್ಚು ಮಾಡಿದೆವು, ಎಷ್ಟು ಹಣ ಖರ್ಚು ಮಾಡಿದೆವು, ನಾವು ಪಡೆದ ಲಾಭ ಏನು? ಲಾಭ ಎಂದರೆ ಹಣ ಸಂಪಾದನೆ ಅಲ್ಲ, ನಾವು ಅದರಿಂದ ಮನಸ್ಸಿಗೆ ಏನು ತರಬೇತಿ ಕೊಟ್ಟೆವು. ಮನಸ್ಸಿಗೆ ತರಬೇತಿ ಸಿಕ್ಕಿ ಅದರಿಂದ ನಮ್ಮ ಗೊಂದಲಗಳು ಪರಿಹಾರವಾದರೆ ಅದು ಲಾಭ. ಈಗಿನ ಆಧುನಿಕ ಜೀವನದಲ್ಲಿ ಎಲ್ಲಿ ನೋಡಿದರೂ ಸುಲಿಗೆ, ದರ್ಪ, ಅಹಂಕಾರ, ಭ್ರಷ್ಟಾಚಾರ, ಅನ್ಯಾಯ ಇದೇ ದೇಶವಿಡೀ ತಾಂಡವವಾಡುತ್ತಿದೆ. ಇದಕ್ಕೆ ಕಾರಣ ಈಗಿನ ಮಾನವನಿಗೆ ತನ್ನ ಸ್ವರೂಪ ಚಿಂತನೆ ಇಲ್ಲ, ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳುವುದಿಲ್ಲ. ಅದರ ಪ್ರತಿಫಲವಾಗಿ ಸ್ವೇಚ್ಛಾಚಾರಿಯಾಗಿ ಮನಬಂದಂತೆ ನಡೆಯುತ್ತಾನೆ. ಜೀವನವನ್ನು ನರಕಪ್ರಾಯ ಮಾಡಿಕೊಂಡು ನರಳುತ್ತಾನೆ. ಮನುಷ್ಯನ ಉನ್ನತಿಗೆ ಆಧ್ಯಾತ್ಮಿಕ ಚಿಂತನೆ ಮುಖ್ಯ. ಅದರಿಂದ ಸಕಲ ಸೌಭಾಗ್ಯಗಳು ಕೈಗೂಡಿ ಬರಲು ಸಾಧ್ಯ, ಬೇರೆ ಯಾವ ದಾರಿಯೂ ಇಲ್ಲ. ಅದಕ್ಕಾಗಿಯೇ ಈ Vismaya Jagath ಎಂಬ ಯೂಟ್ಯೂಬ್ ಚಾನಲ್ ಸೃಷ್ಟಿಯಾಗಿದೆ. ಇದರಲ್ಲಿ ಬರುವ ವಿಷಯಗಳನ್ನು ಪೂರ್ಣ ಪ್ರಮಾಣದಲ್ಲಿ ನೋಡಿ ಅರ್ಥ ಮಾಡಿಕೊಂಡು ಮನಸ್ಸಿಗೆ ತರಬೇತಿ ಕೊಟ್ಟರೆ ಎಲ್ಲ ಕಷ್ಟ ನಷ್ಟಗಳು ಭಸ್ಮವಾಗುವುದರಲ್ಲಿ ಸಂದೇಹವಿಲ್ಲ. ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರ್ಸ್ ಆಗಿ. ವೈಜ್ಞಾನಿಕ ಜೀವನ ಎಂದು ಬೀಗುವವರು ಅವಶ್ಯವಾಗಿ ಹೋಗಿ ಓದಿ ಅರ್ಥ ಮಾಡಿಕೊಳ್ಳಬೇಕು ಭಾರತದ ವಿದ್ಯೆಯ ಮಹತ್ವವನ್ನು. ಭಾರತೀಯ ವಿದ್ಯೆ ಒಬ್ಬರಿಗೆ ಅಥವಾ ಒಂದು ದೇಶಕ್ಕೆ ಸೀಮಿತವಾದುದಲ್ಲ. ದೇವ ಮನುಷ್ಯಾದಿ ಜಗತ್ತಿನ ಸಕಲ ಜೀವರಾಶಿಗಳಿಗೂ ಆಧಾರ ಸ್ತಂಭವಾದ ವಿದ್ಯೆ. ದೇವತೆಗಳಿಂದ ಮಾನವರಿಗೂ, ಮಾನವರಿಂದ ದೇವತೆಗಳಿಗೂ ಇರುವ ನಿಕಟ ಸಂಬಂಧ ಹಾಗೂ ಪ್ರಯೋಜನಗಳನ್ನು ತಿಳಿ ಹೇಳುವ ಮಹಾನ್ ವಿದ್ಯೆ. ಯಾರಿಗೂ ಅರ್ಥವಾಗದ ಜೀವನ ಯಾತ್ರೆ, ಜೀವನದ ಗುಟ್ಟು ತಿಳಿಸುವ ಅದ್ಭುತ ವಿದ್ಯೆ. ಭೂಮಿಯ ಮೇಲೆ ಮಾನವನಾಗಿ ಹುಟ್ಟಿದ ಮೇಲೆ ಅವನ ಜೀವನ ಕ್ರಮ ಹೇಗಿರಬೇಕು, ಹೇಗಿರಬಾರದು, ಅದರ ಪ್ರತಿಫಲ ಏನು, ಜೀವಿಸಲು ಅವಶ್ಯಕವಾದ ಮಾರ್ಗದರ್ಶನ ಕೊಡುವ ಏಕೈಕ ಮಹಾನ್ ವಿದ್ಯೆ ಭಾರತೀಯ ವಿದ್ಯೆ. ಸಾಮಾನ್ಯ ಜನರು ಅರ್ಥ ಮಾಡಿಕೊಳ್ಳಲು ಸಾಧ್ಯವಾಗದ ಅನೇಕ ರಹಸ್ಯಗಳಿಂದ ತುಂಬಿದ ಗೋಪ್ಯವಿದ್ಯೆ. ಇದಕ್ಕೆ ಸಾಕ್ಷಿ ಎಂಬಂತೆ ಮಹಾಭಾರತದಲ್ಲಿ ಬರುವ ಒಂದು ಕಥೆಯನ್ನು ಉದಾಹರಣೆಗೆ ವಿಚಾರ ಮಾಡಬಹುದು. ಕಥಾ ಸನ್ನಿವೇಶ. ಧರ್ಮವ್ಯಾಧನೆಂಬ ಹೆಸರಿನ ಒಬ್ಬ ಸಾಮಾನ್ಯ ವ್ಯಕ್ತಿ ಮಾಂಸ ಮಾರಾಟ ಮಾಡುವ ವೃತ್ತಿಯಿಂದ ಜೀವನ ನಡೆಸುವವನ ಹತ್ತಿರಕ್ಕೆ ತಪಸ್ವಿಯಾದ ಬ್ರಾಹ್ಮಣ ಧರ್ಮಸೂಕ್ಷ್ಮವನ್ನು ತಿಳಿಯುವ ಸಲುವಾಗಿ ಬರುತ್ತಾನೆ. ಆಗ ನಡೆಯುವ ಪ್ರಶ್ನೋತ್ತರಗಳು. ಪ್ರಾಣವಾಯುವಿನ ಸ್ಥಿತಿಯ ವರ್ಣನೆ, ಪರಮಾತ್ಮನ ಸಾಕ್ಷಾತ್ಕಾರಕ್ಕೆ ಉಪಾಯ. ಪುನಃ ಬ್ರಾಹ್ಮಣನು ಧರ್ಮವ್ಯಾಧನನ್ನು ಪ್ರಶ್ನಿಸುತ್ತಾನೆ. ಮುಂದಿನ ಶ್ಲೋಕವನ್ನು ಓದಿಕೊಳ್ಳಿ. ಮಹಾನುಭಾವ, ಶರೀರದಲ್ಲಿರುವ ಅಗ್ನಿಯು ತ್ವಕ್ ಮುಂತಾದ 7 ಧಾತುಗಳಿಂದಾಗಿರುವ ಈ ದೇಹವನ್ನು ಹೊಂದಿ ಶರೀರವನ್ನು ಪೋಷಿಸುವ ಶರೀರಾಭಿಮಾನಿಯು ಹೇಗೆ ಆಗುತ್ತಾನೆ? ಮತ್ತು ನಾಡಿಯ ವಿಶಿಷ್ಟವಾದ ಮಾರ್ಗದಿಂದ ಶರೀರವನ್ನು ಪ್ರಾಣವಾಯು ಹೇಗೆ ಚಾಲನೆಗೊಳಿಸುತ್ತದೆ? ಯುಧಿಷ್ಠಿರ, ಬ್ರಾಹ್ಮಣನಿಂದ ಕೇಳಲ್ಪಟ್ಟ ಈ ಪ್ರಶ್ನೆಗೆ ಧರ್ಮವ್ಯಾಧನು ಯಥಾನುರೂಪವಾಗಿ ಉತ್ತರಿಸಿದನು. ಬ್ರಾಹ್ಮಣನು ವ್ಯಾಧನನ್ನು ಕೇಳಿದುದು ಶಾರೀರಿಕ ಶಾಸ್ತ್ರದ ವಿಷಯ. ನಮ್ಮ ಭಾರತ ದೇಶದ ಹಿರಿಮೆಯು ಶಾರೀರಿಕ ಶಾಸ್ತ್ರದ ಪ್ರೌಢಿಮೆಯಲ್ಲಿಯೇ ಇರುವುದು. ಬೇರಾವ ದೇಶವೂ ಶಾರೀರಿಕ ಶಾಸ್ತ್ರದ ವಿಷಯವಾಗಿ ಇಷ್ಟು ಪರಿಚಯವನ್ನು ಪಡೆದಿರುವುದಿಲ್ಲ. ಅನೇಕರಿಗಿದು ಊಹಿಸಲೂ ಸಹ ಕಷ್ಟವಾದ ವಿಷಯವಾಗಿದೆ. ಶಾರೀರಿಕ ಶಾಸ್ತ್ರವೆಂದರೆ ವೈದ್ಯಶಾಸ್ತ್ರವೆಂದು ಭಾವಿಸಬಾರದು. ವೈದ್ಯಶಾಸ್ತ್ರದ ರೀತಿಯಲ್ಲಿ ಶರೀರವನ್ನು ಪರೀಕ್ಷಿಸ ಹೋದರೆ ಶರೀರದಲ್ಲಿರುವ ಅಪಾರ ಶಕ್ತಿಗಳ ಅರಿವಾಗುವುದಿಲ್ಲ. ಸಾವಿರಾರು ನಾಡಿಗಳ ಇರುವಿಕೆಯೂ ಸಹ ಆಧುನಿಕ ವೈದ್ಯರಿಗೆ ತಿಳಿಯುವುದಿಲ್ಲ. ಕೇವಲ ಕೆಲವು ನರಗಳ, ಮಾಂಸಖಂಡಗಳ ಪರಿಚಯವು ಮಾತ್ರವೇ ಅವರಿಗಿರಲು ಸಾಧ್ಯ. ನಮ್ಮ ಶರೀರದಲ್ಲಿರುವ ಅಗ್ನಿ ವಾಯುಗಳ ಪರಿಚಯವು ಜ್ಞಾನಿಯಾದವನಿಗೆ ಮಾತ್ರವೇ ಇರುವುದು. ನಮ್ಮ ಶರೀರದಲ್ಲಿ ಪಂಚವಾಯುಗಳಿವೆ ಎಂದರೆ ಆಧುನಿಕ ವೈದ್ಯರು ನಂಬುವರೇ? ಆದರೆ ಪ್ರಾಣಾಪಾನಾದಿ ಪಂಚವಾಯುಗಳಂತೂ ನಮ್ಮ ದೇಹದಲ್ಲಿರುವುದು ನಿಶ್ಚಯ. ಸಾಧಾರಣವಾಗಿ ಜನಸಾಮಾನ್ಯರೆಲ್ಲರೂ ಉಚ್ಛ್ವಾಸ ನಿಶ್ವಾಸಗಳನ್ನೇ ಪ್ರಾಣವೆಂದು ತಿಳಿಯುವರು. ಉಚ್ಛ್ವಾಸ ನಿಶ್ವಾಸಗಳಿಗೂ ಪ್ರಾಣವಾಯುವಿಗೂ ನಿಕಟ ಸಂಬಂಧವಿದ್ದರೂ ಅದು ಪ್ರಾಣದ ಕಾರ್ಯವಾದರೂ ಸಹ ಉಚ್ಚ ನಿಶ್ವಾಸಗಳೇ ಪ್ರಾಣವಲ್ಲ. ಉಸಿರಾಡುವುದು ನಿಂತರೆ ಪ್ರಾಣ ಹೋಯಿತೆಂದು ಸಾಮಾನ್ಯವಾಗಿ ಭಾವಿಸಿದರೂ ಯೋಗಿಗಳ ವಿಷಯದಲ್ಲಿ ಅದು ಅಪವಾದವಾಗುತ್ತದೆ.
ಯೋಗಿಗಳಾದವರು ಉಸಿರಾಡದೆಯೇ ಅನೇಕ ದಿನಗಳವರೆಗೆ ಬದುಕಿರಬಲ್ಲರು. ಇದರಿಂದಾಗಿ ಉಚ್ಛ್ವಾಸ ನಿಶ್ವಾಸಗಳಿಗಿಂತಲೂ ಬೇರೆಯಾದ ಪ್ರಾಣವೊಂದಿದೆ ಎಂಬುದನ್ನು ನಿರ್ಧರಿಸಬಹುದಾಗಿದೆ. ಇದರಂತೆಯೇ ಅಪಾನ, ವ್ಯಾನ, ಉದಾನ, ಸಮಾನಗಳು ನಮ್ಮ ಶರೀರದಲ್ಲಿ ಶಕ್ತಿರೂಪವಾಗಿ ಇರುವುವು. ಇವುಗಳನ್ನು, ಷಟ್ಚಕ್ರಗಳನ್ನು ಮತ್ತು ಅಗ್ನಿಯನ್ನು ತಿಳಿಯುವುದೇ ಶಾರೀರಿಕ ಶಾಸ್ತ್ರ. ಈ ಶಾಸ್ತ್ರವು ಭಾರತೀಯರಿಗೆ ಮೀಸಲಾದುದು. ಭೌತಿಕ ವಿಜ್ಞಾನಿಗಳೊಡನೆ ನಾವು ಹೇಗೆ ಸಮಾನತೆಯನ್ನು ಪಡೆಯಲು ಬಹಳ ಕಷ್ಟವಾಗುವುದೋ ಅಂತೆಯೇ ಪ್ರಪಂಚದ ಯಾವ ಜನಾಂಗದವರು ಶಾರೀರಿಕ ಶಾಸ್ತ್ರದಲ್ಲಿ ನಮ್ಮ ಸಮಾನತೆಯನ್ನು ಪಡೆಯಲು ಕಷ್ಟವಾಗುವುದು. ಆದ್ದರಿಂದ ಈ ಮಹಾವಿದ್ಯೆಯನ್ನು ನಾವು ಯಥಾವತ್ತಾಗಿ ಉಳಿಸಿಕೊಂಡು ಬರಬೇಕಾದ ಅವಶ್ಯಕತೆಯು ಬಹಳವಾಗಿದೆ. ಇತ್ತೀಚೆಗೆ ಈ ಮಹಾವಿದ್ಯೆಯು ಕೇವಲ ಪ್ರವಚನಗಳಲ್ಲಿ ಮಾತ್ರವೇ ಉಳಿದಿದೆ. ಇದು ಅನುಭವೈಕ ವೇದ್ಯವಾದ ಮಹಾವಿದ್ಯೆ. ಆದರೆ ಇದಕ್ಕೆ ಮಹಾಸಾಧನೆಯನ್ನು ಮಾಡಬೇಕು, ಗುರುವಿನ ಅನುಗ್ರಹವಿರಬೇಕು. ಇಂಥ ಬಹು ಜಟಿಲವಾದ ಶಾರೀರಿಕ ವಿದ್ಯೆಯ ವಿಷಯವನ್ನು ಬ್ರಾಹ್ಮಣನು ಪ್ರಶ್ನಿಸುತ್ತಾನೆ. ಮುಂದೆ ಇದಕ್ಕೆ ಧರ್ಮವ್ಯಾಧನು ಉತ್ತರಿಸುತ್ತಾನೆ. ಅದನ್ನು ಮುಂದುವರಿಸೋಣ, ಮುಂದಿನ ಭಾಗದಲ್ಲಿ ನೋಡೋಣ. ಈಗಿನ ಆಧುನಿಕ ವಿದ್ಯಾಭ್ಯಾಸದ ಗೋಜಿನಲ್ಲಿ ಸಿಕ್ಕಿಕೊಂಡು ಕತ್ತಲೆಯ ಬದುಕಿನಲ್ಲಿ ನರಳುತ್ತಿರುವ ಮಾನವನಿಗೆ ಅವಶ್ಯವಾಗಿ ಬೇಕು ಬೆಳಕಿನ ಬದುಕಿನ ಮಾರ್ಗ. ಅದಕ್ಕೆ ಇರುವುದು ಒಂದೇ ದಾರಿ, ಅಧ್ಯಾತ್ಮ ಚಿಂತನೆ. ಶಾರೀರಿಕ ವಿದ್ಯೆಯ ಪರಿಚಯ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಲು ಕಲಿತರೆ ರೋಗಾದಿ ದುಃಖಗಳ ಸುಳಿವೇ ಇರುವುದಿಲ್ಲ.